ಸೊ ಹಾ ಆದ್ರೆ ನಮ್ಗೆ ನಿಮ್ಗೆ ಹಬ್ಬಗಳು, ಈ ಬೆನ್ನೋವಿಗೆ, ಶುಗರ್ಗೆ, ಬಿ ಪಿಗೆ, ಮಂಡಿ ನೋವಿಗೆಲ್ಲ ಹಬ್ಬಗಳವ. ಹಬ್ಬದ ದಿನನೂ ಬರ್ತಾವ ಅಲ್ವಾ? ಹಬ್ಬದ ದಿನನೂ ಬರ್ತವೆ.
ಯಾರ್ದು ನನಗೆ ಗೊತ್ತೇ.
ಹಾ, ಇನ್ನು ಜಾಸ್ತಿ ಬರ್ತಾವ ಅವತ್ತೆ, ಅವತ್ತೆಲ್ಲ ಜಾಸ್ತಿನೇ ಬರೋದು. ಮನೆ ಮೇಡಮ್ ಒಂಚೂರು ಆ ಕಡೆ. ಹಾಗಾಗಿ ನೋಡುವ ಇವರು ಎಲ್ಲಿಂದ ಬರ್ತಾರೆ, ಇವ್ರ ಬಗ್ಗೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಅದು ತುಂಬಾ ಶಾರ್ಟ್ ಪೀರಿಯಡ್, ಕಡಿಮೆ ಅವಧಿಯಲ್ಲಿ ಅದ್ಭುತವಾದ ರಿಸಲ್ಟ್ ಸಿಕ್ಕಿದೆ. ಏನ್ ರಿಸಲ್ಟ್ ಸಿಕ್ಕಿದೆ ಅಂತ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ನಿಮ್ಮ ಹೆಸರು ಹೇಳಿಯಪ್ಪ. ನಮಸ್ತೆ.
ಏ, ನಮಸ್ತೆ, ಏ, ಶರೀಫ್ ಅಂತ ನನ್ನ ಹೆಸರು.
ಎಲ್ಲಿಯವರು ನೀವು?
ನಾವು ಇಲ್ಲೇ ಮಂಡ್ಯ ಬಿಡಿ ಕಾಲೋನಿಯಲ್ಲಿ.
ಅಪ್ಪನ ಹೆಸರು ಬಂದು ಸರೀಫ್ ಅಂತ ಹೇಳಿ, ಇವರು ಬಂದು ಮಂಡ್ಯ ಬಿ ಡಿ ಕಾಲೋನಿಯವರು. ಯಾರು ಹೇಳಿದ್ರು ನೀವು ಥೆರಪಿ ಬಗ್ಗೆ?
ಸರ್, ನೀವು ಅಲ್ಲಿ ವರ್ಲ್ಡ್ ಸರ್ಕಲಲ್ಲಿ ಅಡ್ವರ್ಟೈಸ್ ಮಾಡಿದ್ರಲ್ಲ, ಆವಾಗ ನೋಡಿ ನಾನು ಬಂದಿದ್ದೀನಿ ಸರ್.
ಬಾಡಿ ಸ್ಕ್ಯಾನ್ ಮಾಡೋದು, ಬಾಡಿ ಸ್ಕ್ಯಾನ್ ಮಾಡ್ತಾ ಇದ್ದೋ ಒಳ್ಳೆ ಸರ್ಕಲ್ ಅಲ್ಲಿ, ಆ ಒಂದು ಇಲ್ಲೇ ಬಸ್ ಸ್ಟ್ಯಾಂಡ್ ಹತ್ರ ನಾವು ಉಚಿತವಾಗಿ ಬಾಡಿ ಸ್ಕ್ಯಾನ್ ಮಾಡ್ಕೊಡ್ತಾ ಇದ್ದೇವೆ. ಆವಾಗ ಅವಾಗ ಮಾಡ್ಕೊಡ್ತೇವೆ. ಅವಾಗ ಇವ್ರಿಗೆ ವಿಷಯ ಗೊತ್ತಾಯ್ತು, ಇವರು ಬಂದ್ರು. ಏನ್ ತೊಂದರೆ ಅಂತ ನೀವು ಇಲ್ಲಿ ಬಂದ್ರಿ?
ನನಗೆ ಬಿ ಪಿ, ಶುಗರು, ಸ್ವಲ್ಪ ಬೆನ್ನು ನೋವು, ಕೈ ನೋವು, ಮೂಳೆ ಇದು ನರ ಎಲ್ಲ ಒಂದು ಸ್ವಲ್ಪ ನೋಯ್ತಾ ಇತ್ತು ಎಲ್ಲ, ಅದಕ್ಕೋಸ್ಕರ ನಾನು ಬಂದೆ.
ಮೂಳೆ ಪ್ರಾಬ್ಲಮ್ಸ್ ಇದೆ, ನರ್ವ್ ಸಿಸ್ಟಮ್ ಸ್ವಲ್ಪ ವೀಕ್ ಎಲ್ಲ ಇದೆ, ಶುಗರ್ ಇದೆ, ಬೆನ್ನು ನೋವಿದೆ, ಬಿ ಪಿ ಬಿ ಪಿನೂ ಇದೆ.
ಬಿ ಪಿ
ಎಷ್ಟಿದೆ ಬಿ ಪಿ ಇಲ್ಲಿ ಬರೋಕ್ಕಿಂತ ಮುಂಚೆ?
ಒನ್ ನೂರ ತೊಂಬತ್ತೈದು ಇತ್ತು.
ನೂರ ತೊಂಬತ್ತೈದು ಇತ್ತು ಇಲ್ಲಿ ಬರೋಕ್ಕಿಂತ ಬಿ ಪಿ ಮುಂಚೆ. ಶುಗರ್ ಎಷ್ಟಿತ್ತಪ್ಪ ಇಲ್ಲಿ ಬರೋಕ್ಕಿಂತ ಮುಂಚೆ?
ಇನ್ನೂರ ಎಂಬತ್ತು, ಇನ್ನೂರ ತೊಂಬತ್ತಿತ್ತು.
ಇನ್ನೂರ ಎಂಬತ್ತು ಇನ್ನೂರ ತೊಂಬತ್ತು ಇರ್ತಿತ್ತು ಶುಗರ್. ಇನ್ನೂರ ಎಂಬತ್ತು ಇನ್ನೂರ ತೊಂಬತ್ತು ಶುಗರ್ ಇರ್ತಿತ್ತು. ಸರಿ, ನೀವು ಇಶ್ ಇಷ್ಟೆಲ್ಲ ಸಮಸ್ಯೆಗಳು ಯಾವಾಗಿಂದ ಇತ್ತು ನಿಮಗೆ?
ನನಗೆ ತುಂಬ ಒಂದು ಹತ್ತು ವರ್ಷದಿಂದಲೂ ಇತ್ತು ಈ ಸಮಸ್ಯೆ.
ಹತ್ತು ವರ್ಷದಿಂದ. ಅಮ್ಮ ಕೇಳಿಸ್ಕೊಳ್ಳಿ, ದಸ್ ಸಾಲ್ ಸೆ ಪ್ರಾಬ್ಲಮ್ ಹೈ, ಬಹುತ್ ದೂರ. ಹತ್ತು ವರ್ಷದಿಂದ ಸಮಸ್ಯೆಗಳಿದೆ ಅಪ್ಪನಿಗೆ. ಎಲ್ಲೆಲ್ಲಿ ತೋರಿಸಿದ್ರಿ ನೀವು ಆಸ್ಪತ್ರೆಗಳಿಗೆ?
ನಾನು ತುಂಬ ಇಂಗ್ಲೀಷ್ ಮೆಡಿಸಿನ್ ತುಂಬ ಕಡೆ ಎಲ್ಲ ತೋರಿಸಿ ಆಯಿತು ಸರ್.
ಎಲ್ಲೆಲ್ಲಿ ಹೋಗಿದ್ರಿ?
ನಾನು ಬ್ಯಾಂಗ್ಳೂರು, ಮಂಗಳೂರು, ಮೈಸೂರು ಎಲ್ಲ ಕಡೆನೂ ತೋರಿಸಿದ್ದೀನಿ.
ಮಂಗಳೂರಿಗೂ ಹೋಗಿದ್ರಾ?
ಹಾಂ, ಮಂಗಳೂರು ಹೋಗಿದ್ದೆ.
ಏನ್ ಕೆಲಸ ಮಾಡೋದು ನೀವು?
ನಮ್ಮದು ಹಣ್ಣಂಗಡಿ.
ಫ್ರೂಟ್ಸ್ ಫ್ರೂಟ್ಸ್ ಅಂಗಡಿ ಇಟ್ಕೊಂಡಿದ್ರ.
ಹೌದು.
ಈಗ ನೀವು ಇಷ್ಟೆಲ್ಲ ಆಸ್ಪತ್ರೆ ತಿರುಗಿದ್ದೀರಾ, ಹತ್ತು ವರ್ಷದಿಂದ ಇಷ್ಟೆಲ್ಲ ತೊಂದರೆಗಳಿಂದ ಇದ್ದೀರಾ, ನಿಮ್ಗೆ ಎಷ್ಟು ಹಣ ಖರ್ಚಾಗಿರ್ಬೋದು ಸುಮಾರು?
ಖರ್ಚಾಗಿದೆ ಸರ್, ತುಂಬ ಖರ್ಚಾಗಿದೆ.
ಒಂದೆರಡು ಲಕ್ಷ.
ಆಗೈತೆ ಆಗೈತೆ.
ಎರಡು ಲಕ್ಷದವರೆಗೂ ಹಣ ಕಳ್ಕೊಂಡಿದ್ದಾರೆ. ಹತ್ತು ವರ್ಷದಿಂದ ಸಮಸ್ಯೆ ಇದೆ, ಬಿ ಪಿ ಇದೆ, ಶುಗರ್ ಇದೆ, ಬೆನ್ನು ನೋವಿದೆ, ನರ್ವ್ಸ್ ಪ್ರಾಬ್ಲಮ್ ಇದೆ, ಬೋನ್ಸ್ ವೀಕ್ ಇದೆ, ಕೈ ಕಾಲೆಲ್ಲ ನೋವಿದೆ, ಪೇಯ್ನ್ ಇದೆ, ಇಷ್ಟೆಲ್ಲ ಇದೆ. ಇಲ್ಲಿ ಬಂದು ಎಷ್ಟು ದಿನ ಆಯ್ತು ಇವತ್ತಿಗೆ?
ಇವತ್ತು ಒಂದು ಇಪ್ಪತ್ತು ದಿನ ಆಯಿತು ಸರ್.
ಬರೀ ಇಪ್ಪತ್ತು ದಿನ ಆಯ್ತು. ಬನ್ನಿ ಜೋರಾಗಿ ಚಪ್ಪಾಳೆ. ಇಪ್ಪತ್ತೇ ದಿನ ಆಗಿರೋದು ಅಪ್ಪ ಬಂದು. ನಾನು ಅನ್ಕೊಂಡೆ ತುಂಬಾ ದಿನದಿಂದ, ಆದ್ರೆ ನಾವು ಅಲ್ಲಿ ಹೇಳುವಾಗ ತುಂಬಾ ದಿನ ಆಯ್ತಲ್ವಾ, ಆದ್ಮೇಲೆ ಲೇಟಾಗಿ ಬಂದಿದ್ದು, ಸಡನ್ ಆಗಿ ಬರ್ಲಿಲ್ಲ.
ಹೌದು ಹೌದು, ತುಂಬ ದಿನ. ಹೌದು, ಲೇಟಾಗಿ ಬಂದೆ, ಬರಲಿಲ್ಲ.
ವಿಷಯ ಗೊತ್ತಾಯ್ತು, ಬಟ್ ಅವರು ಅಷ್ಟು ಇದ್ರ ಬಗ್ಗೆ ಅಷ್ಟು ಕಾನ್ಸಂಟ್ರೇಷನ್ ತೋರಿಸ್ಲಿಲ್ಲ, ನಾಳೆ ಹೋಗೋಣ ನಾಳೆ ಹೋಗೋಣ ಅಂತ. ಎಷ್ಟು ದಿನಕ್ಕೆ ಗೊತ್ತಾಯ್ತು ನಿಮ್ಗೆ? ಅಲ್ಲಿ ಗೊತ್ತಾದ್ಮೇಲೆ ಎಷ್ಟು ದಿನ ಆದ್ಮೇಲೆ ಬಂದ್ರಿ ನೀವು?
ಒಂದು ಹದಿನೈದು ದಿನ ಆದ್ಮೇಲೆ.
ಒಂದು ಹದಿನೈದು ದಿನ ಆದ್ಮೇಲೆ ಆ, ಇಲ್ಲಿ ಬಂದಿದ್ದಾರೆ ಅಪ್ಪ. ಓಕೆ, ಈಗ ನಿಮ್ಗೆ ಶುಗರ್ ಫಸ್ಟ್ ಟೂ ನೈಂಟಿ ಇನ್ನೂರ ತೊಂಬತ್ತು ಇತ್ತಲ್ವಾ, ಈಗ ಎಷ್ಟಿದೆ ಇಲ್ಲಿ ಬಂದ್ಮೇಲೆ?
ಈಗ ನೂರ ಎಪ್ಪತ್ತೆಂಟು ನೂರ ಎಂಬತ್ತಿದೆ.
ಬರ್ಲಿ ಜೋರಾಗಿ. ನೂರು ಪಾಯಿಂಟ್ ಶುಗರ್ ಕಡಿಮೆ ಆಗಿದೆ ಬರೀ ಇಪ್ಪತ್ತು ದಿನದಲ್ಲಿ. ಹತ್ತು ವರ್ಷದಿಂದ ಶುಗರ್. ಬರ್ಲಿ ಜೋರಾಗಿ ಚಪ್ಪಾಳೆ. ಬಿ ಪಿ ಎಷ್ಟು ಕಡಿಮೆ ಆಗಿದೆ?
ಬಿ ಪಿ ಇವಾಗ ನೂರ ಮೂವತ್ತೇಳು ಇದೆ.
ವಾವ್, ನಾರ್ಮಲ್ ಬಂದಿದೆ. ನೂರ ತೊಂಬತ್ತಿದ್ದು ನಾರ್ಮಲ್ ಬಂದೈತೆ. ಬರ್ಲಿ ಜೋರಾಗಿ ಚಪ್ಪಾಳೆ. ಬರೀ ಇಪ್ಪತ್ತೈದು ದಿನಕ್ಕೆ ಬಂದಿದೆ. ಇಪ್ಪತ್ತೈದು ಬರೀ ಖಾಲಿ ಟ್ವೆಂಟಿ ಡೇಸ್, ಖಾಲಿ ಇಪ್ಪತ್ತು ದಿನದಲ್ಲಿ ರಿಸಲ್ಟ್ ಸಿಕ್ಕಿದೆ ಅವರಿಗೆ. ಈಗ ಈ ಕೈ ನೋವು, ಮಂಡಿ ನೋವು ಇದೆಲ್ಲ ಇದೆಯಾ?
ಹೌದು, ಫಾರ್ಟಿ ಪರ್ಸೆಂಟ್ ಈಗ ಇದೆಲ್ಲ ನೋವೆಲ್ಲ ನಲ್ವತ್ತು ಪೈಸೆ ಕಮ್ಮಿ ಆಗಿದೆ.
ಒಂದು ರೂಪಾಯಿಗೆ ಎಷ್ಟು ಭಾಗ ಕಡಿಮೆ ಆಗಿದೆ? ವಾವ್, ಬರ್ಲಿ ಜೋರಾಗಿ ಚಪ್ಪಾಳೆ ಬರ್ಲಿ. ನಲ್ವತ್ತು ಭಾಗ ರಿಸಲ್ಟ್ ಸಿಕ್ಕಿದೆ. ಈ ಬೆನ್ನು ನೋವು, ಮೈಕೈ ನೋವು, ಕಾಲು ನೋವು ಇದೆಲ್ಲ ಕಡಿಮೆ ಆಗಿದೆ. ಓಕೆ ಅಪ್ಪ, ನಾನು ಹೇಳೋದೇನಂದ್ರೆ ಈಗ ಇಷ್ಟೆಲ್ಲ ರಿಸಲ್ಟ್ ಸಿಕ್ಕಿದೆ ಅಲ್ವಾ, ಏನಾದ್ರು ಸೈಡ್ ಎಫೆಕ್ಟ್ ಆಯ್ತಾ ಈ ಇಪ್ಪತ್ತು ದಿನದಲ್ಲಿ ನಿಮ್ಗೆ ಏನಾದ್ರು ಈ ಥೆರಪಿಯಿಂದ ದೂಸರ ಏನಾದ್ರು ಸೈಡ್ ಎಫೆಕ್ಟ್ ಆಯ್ತಾ?
ಏನಿಲ್ಲ, ಏನು ಅಂಥದ್ದೇನು ಏನಿಲ್ಲ ಏನಿಲ್ಲ ಏನಿಲ್ಲ.
ಏನಿಲ್ಲ, ಆರಾಮಾಗಿದ್ದೀರಾ?
ಆ ಬೆಸ್ಟ್.
ಇಲ್ಲಿ ಬರ್ತಾ ಇದ್ದೀರಲ್ವಾ, ನೀವೇನಾದ್ರು ವಾಕಿಂಗ್ ಮಾಡ್ತಾ ಇದ್ದೀರಾ, ಜಾಗಿಂಗ್ ಮಾಡ್ತಾ ಇದ್ದೀರಾ, ಇಲ್ಲ ಡಯಟ್ ಪಥ್ಯ ಖಾನಾದಲ್ಲಿ ಏನಾದ್ರು ಅದು ತಿನ್ಬೇಕು ಇದು ತಿನ್ಬಾರ್ದು ಆ ತರ ಡಯಟ್ ಏನಾದ್ರು ಇದೆಯಾ? ಫಸ್ಟ್ ಏನಾದ್ರು ಡಯಟ್ ಮಾಡ್ತಿದ್ರಾ? ಪಹಲೆ ಡಯಟ್ ಆಯ್ತಾ, ಅಭಿ ಡಯಟ್ ಕರೆಗ ಅದ್ ನೈ ಕರೆಗ?
ಇಲ್ಲ, ಯಾವ ಡಯಟ್ ಏನು ಮಾಡ್ತಾ ಇಲ್ಲ, ವಾಕು ಮಾಡ್ತಾ ಇಲ್ಲ, ಟೈಮೇ ಇಲ್ಲ ಎಲ್ಲ ಮಾಡಕ್ಕೆ ಎಲ್ಲ.
ಏನು ಮಾಡ್ತಾ ಇಲ್ಲ? ವಾಕಿಂಗ್. ಹಾ, ಫಸ್ಟ್ ನೀವು ಜಾಸ್ತಿ ಶುಗರ್ ಇದ್ದಾಗ ಏನ್ ಮಾಡ್ತಾ ಇದ್ದೀರಾ?
ಹೌದು, ಮಾಮೂಲಿ ಎಲ್ಲ ಮಾಮೂಲಿ ಫುಡ್ಡೇ ಎಲ್ಲ ತಿಂತಾ ಇದ್ದಿದ್ದು ಎಲ್ಲ.
ಹೌದು,
ನಾವು ಸ್ವಲ್ಪ ಕಂಟ್ರೋಲ್ ಮಾಡ್ತಾ ಇದ್ರು.
ಇವಾಗ
ಈಗ ಕಂಟ್ರೋಲ್ ಗಿಂಟ್ರೋಲ್ ಏನೋ ಮಾಡಕ್ ಹೋಗ್ತಾ ಇಲ್ಲ.
ವಾವ್, ಬರ್ಲಿ ಜೋರಾಗಿ ಚಪ್ಪಾಳೆ. ನೋಡಿದ್ರ, ಅವಾಗ ಒಂದು ಕಂಟ್ರೋಲ್ ಇತ್ತು, ಫುಡ್ ಸಿಸ್ಟಮ್ ಎಲ್ಲ ಕಂಟ್ರೋಲ್ ಇತ್ತು, ಲಿಮಿಟ್ ಇತ್ತು, ಇಷ್ಟೇ ತಿನ್ಬೇಕು ಇದೇ ತಿನ್ಬೇಕಂತ ಒಂದು ಪಥ್ಯ ಇಟ್ಕೊಂಡಿದ್ರು, ಉಪವಾಸ ತರ ಮಾಡ್ತಾ ಇದ್ರು. ಆದ್ರೆ ಇವಾಗ ಹಂಗಲ್ಲ, ಎಲ್ಲ ಊಟನೂ ತಿಂತಾ ಇದ್ದಾರೆ. ನಿದ್ರೆ ಹೇಗ್ ಬರ್ತಾ ಇದೆ ಫಸ್ಟ್ ಈಗ?
ನಿದ್ರೆ ಚೆನ್ನಾಗಿದೆ ಸರ್. ನಿದ್ರೆ ಫಸ್ಟ್ ಒಂದು ಸ್ವಲ್ಪ ಮಧ್ಯೆ ಮಧ್ಯೆ ಸ್ವಲ್ಪ ಈ ಶುಗರ್ ಅಲ್ವಾ ಸರ್ ನಮಗೆ, ಆವಾಗ ಆವಾಗ ಯೂರಿನ್ ಪಾಸ್ ಆಯ್ತಾ ಆಯ್ತು.
ಫಸ್ಟ್ ಯೂರಿನ್ ಎಷ್ಟು ಸಾರಿ ಹೋಗ್ತಾ ಇದ್ರಿ ಅವಾಗ?
ಇವಾಗ ಆ ಅಯ್ಯೋ ಒಂದು ಐದಾರು ಸರಿ ಅಂತ ಹೊರ್ಟಾ ಇದ್ದು ಸರ್ ಯೂರಿನ್ ಪಾಸ್, ಅರ್ಧ ಅರ್ಧ ಗಂಟೆಗೆ ಯೂರಿನ್ ಪಾಸ್ ಹೋಗ್ತಾ ಇದ್ರು.
ಎಷ್ಟು ಸಾರಿ ಹೇಳ್ ಮತ್ತೆ ನಿದ್ರೆ ಏನ್ ಮಾಡ್ತಾ ಇದ್ರಿ ನೀವು? ಅರ್ಧ ಅರ್ಧ ಗಂಟೆಗೆ ಹೋಗ್ತಾ
ಅದೇ ಅದೇ ನಿದ್ರೆ ಬಹಳ ಕಮ್ಮಿ. ಇವಾಗ ಹಂಗೆ ಅಲ್ಲ, ಇವಾಗ ರಾತ್ರಿ ಒಂದು ಒಂಬತ್ತು ಗಂಟೆ ಮಲಗಿದ್ರೆ ಬೆಳಿಗ್ಗೆ ಐದು ಗಂಟೆಗೆ ಎದ್ದೊಳ್ತೀವಿ.
ಮಧ್ಯೆ ಎದ್ದೇಳಲ್ಲ.
ಇಲ್ಲ ಇಲ್ಲ,
ವಾವ್, ಬಹುತ್ ಅಚ್ಚ ರಿಸಲ್ಟ್, ತುಂಬಾ ಚೆನ್ನಾಗಿದೆ ರಿಸಲ್ಟ್. ಬರ್ಲಿ ಜೋರಾಗಿ ಚಪ್ಪಾಳೆ. ಈ ಇಪ್ಪತ್ತು ದಿನದಲ್ಲಿ ಏನಾದ್ರೂ ನಿಮ್ಮ ಬಾಡಿಯಲ್ಲಿ ಸುಸ್ತು, ಆಯಾಸ, ಸಂಕಟ ಆ ಥರ ಏನಾದ್ರು ಆರಾಮಾಗಿ?
ಏನಿಲ್ಲ ಏನಿಲ್ಲ, ಆರಾಮಾಗಿದ್ದೇವೆ ಸರ್.
ಓಕೆ ಓಕೆ, ಈಗ ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗಿ ನಡೀತಿದೆ?
ಹೌದು, ಆರಾಮಾಗಿದೆ. ಚೆನ್ನಾಗಿ ನಡೀತಾ ಇದೆ ಸರ್ ಎಲ್ಲ.
ಓಕೆ, ಇಲ್ಲಿ ಬರ್ತೀರಾ, ಎಷ್ಟು ಟೈಮ್ ಇರ್ತೀರಾ ಇಲ್ಲಿ?
ಹೌದು, ಚೆನ್ನಾಗಿ.
ಎಷ್ಟು time?
ಇಲ್ಲಿ ಒಂದು ಒಂದೂವರೆಯಿಂದ ಎರಡು ಗಂಟೆ ಗಂಟೆ ಇರ್ತದೆ.
Two hours time spend ಮಾಡ್ತೀರಾ, ಅದಾದ್ಮೇಲೆ ಮನೆಗೆ ಹೋಗ್ತೀರಾ, ಆರಾಮಾಗಿ ಎಲ್ಲ ಕೆಲಸಗಳು ಮಾಡ್ಕೊತಾ ಇರ್ತೀರಾ.
ಹೌದು ಸರ್, ಮಾಡ್ಕೋತಾ ಇದ್ದೀವಿ.
ಇಲ್ಲಿ ಬರೋಕ್ಕಿಂತ ಮುಂಚೆ ಎಷ್ಟು ಮಾತ್ರೆಗಳನ್ನ ನೀವು ತಗೋತಾ ಇದ್ದೀರಾ?
ಎಷ್ಟು ಮಾತ್ರೆ ತಗೋತಾ ಇದ್ದೀರಾ?
ನಾವು ಶುಗರ್ದೊಂದು, ಬಿ ಪಿದೊಂದು ಮಾರ್ನಿಂಗು, ತಿರ್ಗಾ ನೈಟು ಶುಗರ್ದೊಂದು, ಬಿ ಪಿದೊಂದು, ನಾಲ್ಕು.
ಹಾ, ನಾಲ್ಕಾಯ್ತು.
ಆಮೇಲೆ ಈ ಪೇನ್ದು ಎಲ್ಲ ಒಂದೊಂದು ತಗೊಂತಾ ಇದ್ದು.
ಗ್ಯಾಸ್ಟ್ರಿಕ್ ಏನಾಗುತ್ತಾ?
ಗ್ಯಾಸ್ಟ್ರಿಕ್ಕು ಇದೆ.
ಗ್ಯಾಸ್ಟ್ರಿಕ್ಕು ಇತ್ತು. ಓಕೆ ಓಕೆ.
ಹೌದು, ಇದೆ, ಸ್ವಲ್ಪ ಕಮ್ಮಿ ಇದೆ ಸರ್ ಈಗ, ಕಡಿಮೆ ಇದೆ.
ಈಗ ಹೆಂಗಿದೆ ಗ್ಯಾಸ್ಟ್ರಿಕ್? ಸ್ವಲ್ಪ ಕಡಿಮೆ ಇದೆ ಗ್ಯಾಸ್ಟ್ರಿಕ್.
ಹೌದು,
ಇಲ್ಲಿ ಬರೋಕ್ಕಿಂತ ಮುಂಚೆ ಜಾಸ್ತಿ ಮಾತ್ರೆ ತಗೋತೀವಿ, ಐದಾರು ಮಾತ್ರೆ ಆಗ್ತಿತ್ತು.
ಜಾಸ್ತಿ. ಹೌದು, ಆ- ಆ- ಆಗ್ತಿತ್ತು ಮಿನಿಮಮ್.
ಇವಾಗ ಎಷ್ಟಿದೆ ಈಗ?
ಈಗ ಎಲ್ಲಿ ತಗೋತಾನೆ ಇಲ್ಲ, ಯಾವುದು ಶುಗರ್ ತಗೋತಾ ಇಲ್ಲ, ಯಾವುದು ತಗೋತಾ
ಬರ್ಲಿ ಜೋರಾಗಿ ಚಪ್ಪಾಳೆ. ಶುಗರ್ ಮಾತ್ರೆ ಕಂಟ್ರೋಲ್ ಬಂದಿದೆ. ಥೆರಪಿ ಮಾತ್ರ ಬಿಡಬೇಡಿ. ಮಾತ್ರೆ ಬೇಕಾದ್ರೆ ಎರಡು ದಿನ ಮೂರು ದಿನಕ್ಕೆ ಒಂದ್ಸಲ ಹಾಕೊಳ್ಳಿ, ಪರವಾಗಿಲ್ಲ. ಆದ್ರೆ ಥೆರಪಿ ಮಾತ್ರ ಬರಬರ ಚಾರ್ ಮೈನಾ ಬಿಲ್ಕುಲ್ ಆನ ಪಡೆ, ಸರಿನಾ?
ಓಕೆ ಓಕೆ.
ಫೈನಲಿ ಇರೋರ್ಗೆ ಬರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಮಾತ್ರೆ ಇಲ್ದಿರೋ ಜೀವನ ಹೆಂಗ್ ಅನಿಸ್ತಾ ಇದೆ ಈಗ ನಿಮ್ಗೆ?
ನನಗೆ ಪ- ಪರವಾಗಿಲ್ಲ ಸರ್, ಆರಾಮಾಗಿದೆ, ಒಳ್ಳೇದೇ ಕಾಣ್ತಾ ಇದೆ.
ಒಳ್ಳೇದೇ ಕಾಣ್ತಾ ಇದೆ.
ಹೌದು, ಬರಬೇಕು ಇಲ್ಲಿಗೆ ಬಂದು ನಮ್ಮ ಆರೋಗ್ಯನ ನಾವು ಕಾಪಾಡಬೇಕು.
ಹ್ಮ್ ಹ್ಮ್
ದುಡ್ಡೇ ದುಡ್ಡದಲ್ಲ, ಆ, ನಮ್ಮ ಆರೋಗ್ಯ ನಾವು ಕಾಪಾಡಬೇಕು ಸರ್, ಬರಬೇಕು. ಆಯ್ತು,
thank you. ನಮ್ಮ ಕಂಪ್ನಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಒಳ್- ಒಳ್ಳೇದಾಗ್ಲಿ, ಕಂಪ್ನಿಯವ್ರಿಗೆ ಒಳ್ಳೇದಾಗ್ಲಿ. ಅವರು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ.
ಹಾ ಹಾ
ಅವರು ನಮಗೆ ಒಳ್ಳೆ ಸೇವೆ ಮಾಡ್ತಾರೆ.
ಓಕೆ.
ಹೌದು ಸರ್.
ಈಗ ಇಲ್ಲಿ ಸ್ಟಾಫ್ ಎಲ್ಲ ಹೆಂಗೆ ನಿಮ್ಮನ್ನ ರಿಸೀವ್ ಮಾಡ್ತಾರೆ, ಹೆಂಗ್ ಮಾತಾಡಿಸ್ತಾರೆ?
ಎಲ್ಲ ಸಿಸ್ಟರ್ಗಳೆಲ್ಲ ನಮ್ಮನ್ನ ಯಾವ ಜಾತಿ ಭೇದನೂ ಇಲ್ಲ, ಯಾವ ಇದು ಇಲ್ಲ ಸರ್, ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ನನಗೆ ತುಂಬಾ ಹೆಮ್ಮೆ ಆಗಿದೆ ಸರ್.
ವಾ, ಬರಲಿ ಜೋರಾಗಿ ಚಪ್ಪಾಳೆ. ಧನ್ಯವಾದಗಳಪ್ಪ, thank you. ಇದೇ ತರ ನೀವು ನಿಮ್ಮ ಫ್ಯಾಮಿಲಿ ಎಲ್ಲ ಬಂದು ಈ ಉಚಿತ ಥೆರಪಿನ ಉಪಯೋಗಿಸ್ಕೊಳ್ಳಿ, ನಿಮಗೂ ಒಳ್ಳೇದಾಗಲಿ. ಧನ್ಯವಾದಗಳಪ್ಪ, thank you. ನೋಡಿದ್ರ ಎಷ್ಟು ಒಳ್ಳೆ ರಿಸಲ್ಟ್.